ನಾನು ಈ ಘಟನೆ ನಡೆಯುವಾಗ ನಾನು ಇರಲಿಲ್ಲ, ನಾನು ಹೆಡ್ ಆಫೀಸ್ನಲ್ಲಿದ್ದೆ. ಅಲ್ಲಿ ನನ್ನ ಒಂದು ಡೈರೆಕ್ಟರ್ ಬಂದು ಹೇಳಿದರು, ಈಗೀಗ ಕೆ ಎಸ್ ರೋಡ್ ಬ್ರ್ಯಾಂಚಲ್ಲಿ ದರೋಡೆ ಆಯಿತು, ಹೋಗುವ ಅಂತ. ನಾವು ಕೂಡ ನಾವು ಇಲ್ಲಿಗೆ ಐದಾರು ಜನ ಬಂದಿದ್ದೇವೆ. ಇಲ್ಲಿ ಬಂದ ನಂತರ ನೋಡುವಾಗ ನಾಲ್ಕು ನಮ್ಮದು ಸಿಬ್ಬಂದಿಯವರು ಬೊಬ್ಬೆ ಆಗ್ತಿದ್ದರು. ಏನಂತ ಕೇಳಿದೆ, ಕೇಳುವಾಗ ಹೇಳಿದರು ಒಂದು ನಾಲ್ಕೈದು ಜನ ಬಂದರು, ನಮಗೆ ಗನ್ನು ತೋರಿಸಿದರು, ಚೂರಿ ತೋರಿಸಿದರು, ತೋರಿಸಿ ನಮ್ಮನ್ನು ಸೈಡಿಗೆ ನಿಲ್ಲಿ ಕೇಳಿದರು, ಮತ್ತು ಎಲ್ಲವನ್ನು ಚಿನ್ನವನ್ನು ತೆಗೆದುಕೊಂಡು ಹೋದರಂತ ಅಷ್ಟೇ.
ಎಷ್ಟು
ಸುಮಾರು ಎಷ್ಟು ಇರ್ಬೋದು ಸರ್ ವ್ಯಾಲ್ಯೂ?
ಅಂದಾಜು ಒಂದು ಎಂಟು ಹತ್ತು ಕೋಟಿ ಚಿನ್ನ ಇರ್ಬೋದು. ಇಲ್ಲಿ ಸಾಧಾರಣವಾಗಿ ಒಂದು ಹದಿನೇಳು ಕೋಟಿ ಚಿನ್ನ ಉಂಟು ಇಲ್ಲಿ.
ಇವಾಗ ಕ್ಯಾಶ್ ಎಷ್ಟು?
ಕ್ಯಾಶ್ ಹನ್ನೊಂದು ಲಕ್ಷ ಹೋಗಿದೆ ಅಂತ.
ಹನ್ನೊಂದು ಲಕ್ಷ.
ಹಾಂ,
ಸರ್, ಈಗ ಅಷ್ಟನ್ನು ಕೊಂಡೋಗಿದ್ದಾರಾ ಅಥವಾ ಏನಾದರೂ ಉಳಿಸಿದಾರಾ ಬಂಗಾರ ಚಿನ್ನ?
ಈಗ ಅಲ್ಲ, ಎಲ್ಲನೂ ಉಳಿಸಿದ್ದಾರೆ.
ಚಿನ್ನವನ್ನು ಚಿನ್ನವನ್ನು ಸಾಧಾರಣ ಒಂದು ಹದಿನೇಳು ಕೋಟಿ, ಒಂದು ಐದಾರು ಕೋಟಿ ಇರ್ಬೋದು ಇರ್ಬೋದು ಹೆಚ್ಚಿನ ಅಂಶ. ಅದು ಅಂದಾಜು ಇವತ್ತು ರಾತ್ರಿ ಗೊತ್ತಾಗ್ಬೋದು ನಮಗೆ ಎಷ್ಟು ಉಳಿದಿದೆ ಅಂತೇಳಿ.
ಕ್ಯಾಶ್ ಪೂರ್ತಿ ಕೊಂಡೋಗಿದ್ರೆ ಉಳಿಸಿದಾರ?
ಕ್ಯಾಶ್ ಇಲ್ಲ, ಆ ಎಲ್ಲ ಕ್ಯಾಶ್ ಕೊಂಡೋಗಿದ್ದಾರೆ ಹನ್ನೊಂದು ಲಕ್ಷ.
ಆ ಚಿನ್ನ ಹೇಗೆ ಬಚಾವಾಯ್ತು ಸರ್? ಉಳಿದು ಹೇಗೆ ಉಳ್ ಉಳ್ಕಂತು ಇಲ್ಲಿ ಅಂತ ಹೇಳಿ ಈಗ ಉಳಿದಿರೋದು ಹೇಗೆ ಉಳ್ ಹಾಂ ಹೇಗೆ ಉಳ್ಕಂತು?
ಯಾರು? ಹಾಂ, ಚಿನ್ನವನ್ನು ಅಂದರೆ ಅವರಿಗೆ ಟೈಮ್ ಸಿಗಲಿಲ್ಲ ಕೊಂಡೋಗ್ಲಿಕ್ಕೆ ಅಂತ ಹಾಗೆ ಸ್ವಲ್ಪ ಬಾಕಿ ಆಯ್ತು ಅಲ್ಲಿ.
ಹ್ಞೂ ಆರು ಕೆ ಜಿ ಚಿನ್ನ ಬಾಕಿ ಬಾಕಿ ಆಯ್ತು.
ಹಾಂ ಹಾಂ
ಸೊ ಇವಾಗ ಇದು ಎಷ್ಟು ಜನ ಬಂದಿದ್ರಂತೆ, ಮತ್ತೆ ಸಿ ಸಿ ಕ್ಯಾಮ್ರಾ ಯಾಕೆ ಕೆಟ್ಟೋಗಿತ್ತ, ಏನಾಗಿತ್ತು?
ಅಲ್ಲ, ಸಿ ಸಿ ಕ್ಯಾಮರಾ ಸರಿ ಇತ್ತು, ಅದು ಸ್ವಲ್ಪ ಮಸ್ಕಾಗಿತ್ತು.
ಹ್ಞೂ
ಅದಕ್ಕೆ ಹೊಸತು ಡಿ ವಿ ಡಿ ಹಾಕಲಿಕ್ಕೆ ಅವರು ಬಂದಿದ್ದರು.
ಹ್ಞೂ
ಅದೇ ಟೈಮಲ್ಲಿ ಅವರು ಈ ದರೋಡೆಗಾರರು ಸಹ ಬಂದಿದ್ದರು, ಬಂದರು ಅಷ್ಟೇ.
ಹ್ಞೂ ಹಾಂ
ಈಗ ಸೆಕ್ಯೂರಿಟಿ ಗಾರ್ಡ್ ಆ ಥರ ವ್ಯವಸ್ಥೆ ಏನು ಬ್ಯಾಂಕ್?
ಸೆಕ್ಯೂರಿಟಿ ಗಾರ್ಡ್ ಅಂದರೆ ನಮಗೆ ಹಗಲೊತ್ತು ಸೆಕ್ಯೂರಿಟಿ ಇಡುವುದಿಲ್ಲ ನಾವು. ಸಂಜೆ ಐದಾರು ಗಂಟೆ ನಂತರ ನಾವು ಸೆಕ್ಯೂರಿಟಿ ಗಾರ್ಡ್ ಇಡುತ್ತೇವೆ.
ಅಂದ್ರೆ ಗ್ರಾಹಕರು ಆರೋಪ ಮಾಡ್ತಿದ್ದಾರೆ, ಅದೇ ಟೈಮಲ್ಲಿ ಯಾಕೆ ಸಿ ಸಿ ಕ್ಯಾಮ್ರಾದವರು ಬಂದಿದ್ದಾರೆ, ಜೊತೆಗೆ ಅಕ್ಕಸಾಲಿಗರು ಬಂದು.
ಅಂದರೆ ಗ್ರಾಹಕರು ಗ್ರಾಹಕರ ಅಪಹಾರ ಸರಿ. ಇಲ್ಲಿ ಶುಕ್ರವಾರ ದಿವಸ ಇಲ್ಲಿ ಶುಕ್ರವಾರ ದಿವಸ ನಮಾಜ್ ಟೈಮ್. ಈ ರೋಡಲ್ಲಿ ಯಾರು ಆಚೆ ಈಚೆ ಹೋಗುವುದಿಲ್ಲ, ಎಲ್ಲ ನಮಾಜ್ ಮಾಡ್ತಾ ಇದ್ದಾರೆ. ಅದೇ ಟೈಮನ್ನು ನೋಡಿ ನೋಡಿ ಬಂದದ್ದು ಅಷ್ಟೇ.
ಸರ್, ಈಗ ಅಲ್ಲಿ ಅಷ್ಟು ಬಂಗಾರ ಇರುವಾಗ ಆ ಸಿ ಸಿ ಟಿ ಅವರದ್ದು ವಜ್ರದ ಉಂಗುರ ಯಾಕೆ ಬೇಕಿತ್ತು?
ಹಾಂ ಹಾಂ ಅದೇ ಯಾರು ಚಿನ್ನ ತುಂಬ ಇತ್ತು. ಸಿ ಸಿ ಒಬ್ಬರು ಅವರು ಅವರು ಏನಂದರೆ ಕೈ ಮುಗಿಯುವಾಗ ಈ ಚಿನ್ನ ದೊಡ್ಡ ಉಂಗುರ ಖಂಡಿತ ಅವರಿಗೆ, ಅದಕ್ಕೆ ಅವರು ಹೇಳ್ದದ್ದು ಅದನ್ನು, ಅವರು ಹೇಳೋದು ಅಷ್ಟೇ, ನಮಗೇನು ಮಾಡಬೇಡಿ, ಹಾಗೆ ಕೈ ಮುಗಿಯುವಾಗ ಅದನ್ನು ಎಳೆದುಕೊಂಡು ಹೋದ್ರಂತೆ.
ಎಷ್ಟು ವರ್ಷ ಆಯ್ತು ಸಿಬ್ಬಂದಿಗಳು ಕೆಲಸ ಮಾಡುದು ಇಲ್ಲಿ?
ಎಲ್ಲಿ
ಸಿ ಸಿ ಟಿ ಮತ್ತು ಅಕ್ಕಸಾಲಿಗರು.
ಅವರ ಅವರು ಸಾಧಾರಣ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು ಇಲ್ಲಿ ಇದೇ ಇದೇ ಬ್ರಾಂಚಲ್ಲಿ ಕೆಲಸ ಮಾಡೋದು. ಇದರಲ್ಲಿ ಗ್ರಾಹಕರು ಏನು ಹೆದರುವಂಥ ಅವಶ್ಯಕತೆ ಇಲ್ಲ.
ಟೋಟಲ್ ಎಷ್ಟು ಗ್ರಾಹಕರಿದ್ದಾರೆ ಈ ಬ್ಯಾಂಕಿಗೆ ಏನಾದ್ರು?
ಅಲ್ಲ, ಈಗ ಗ್ರಾಹಕರು ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಏನಂದರೆ ಹತ್ತೊಂಬತ್ತು ಕೋಟಿ ನಮಗೆ ಇನ್ಸೂರೆನ್ಸ್ ಇದೆ. ಈ ಇನ್ಸೂರೆನ್ಸ್ ಬಂದು ಹೋದ್ರು ಅವರು, ಎಲ್ಲ ಸರಿ ಮಾಡಿ ನಾವು ಕೊಡ್ತೇವೆ ಅಂತ ಹೇಳಿದರು ಅವರು ಅಷ್ಟೇ.
ಹಾಂ ಹಾಂ ಓಕೆ ಓಕೆ ಓಕೆ.
ಇನ್ಶೂರೆನ್ಸ್ ಸಿಗುತ್ತೆ ಕಟ್ಕೊಂಡು.
ಹಾಂ, ಸಿಗ್ತದೆ. ಹಾಂ, ಬಂದು ಹೋದ್ರು ಇನ್ಸೂರೆನ್ಸ್ ಅವರು. ಈಗ
ನಿಮಗೆ ಯಾರ ಮೇಲಾದ್ರು ಅನುಮಾನ ಇದೆಯಾ?
ನಮಗೆ ಅಂಥದ್ದೇನು ಅನುಮಾನ ಇಲ್ಲ ಯಾರದ ಮೇಲೆ.
ಹ್ಞೂ ಯಾಕೆಂದರೆ ಹಿಂದೆ ಒಂದ್ಸರಿ ಇಲ್ಲೇ ಬ್ಯಾಂಕಲ್ಲಿ ಕಳ್ಳತನ ಆಗಿತ್ತು, ನಿಮ್ಮ ಸಿಬ್ಬಂದಿಯವರ,
ಹಾಗೆ ಆಗಿದೆ, ಅದು ಕಳ್ತನ ಆಗಿತ್ತು, ಏನು ಚಿನ್ನವನ್ನು ಕೊಂಡೋಗಲಿಲ್ಲ, ಬಿಟ್ಟು ಓಡಿ ಹೋಗಿದ್ದಾರೆ.
ಅಲ್ಲ, ಅವತ್
ಬಟ್ ನಿಮ್ಮ ಸಿಬ್ಬಂದಿಯವರೇ ಅವರ ರಿಲೇಟಿವ್ಸೇ ಟ್ರೈ ಮಾಡಿದ್ರು ಅಂತ ಹೇಳಿ.
ಇಲ್ಲ, ಆ ಸಿಬ್ಬಂದಿಯವರ ರಿಲೇಟಿವ್ಸು ಅಲ್ಲ, ನಮ್ಮದು ಡೈರೆಕ್ಟ್ರ್ ಅವರ ಗಂಡ ಸ್ವಲ್ಪ ಅದರಲ್ಲಿ ಇದ್ದರು ಅಷ್ಟೇ.
ಹಾಗಾಗಿ ಈಗ ಗ್ರಾಹಕರಿಗೆ
ಏನಾಗಿತ್ತು ಸರ್ ಅವಾಗ ಘಟನೆ? ಆಗ ಏನಾಗಿತ್ತು ಅದು?
ಅಂದರೆ ಅವರು ಒಬ್ಬರೇ ಬಂದದ್ದು ಬೈಕಲ್ಲಿ, ಇದೇ ಥರ ಚೂರಿಯಲ್ಲಿ ತೋರಿಸಿ ಚಿನ್ನವನ್ನು ಹಿಡ್ಕೊಂಡು ಹೋಗಿ ಓಡಿ ಹೋಗಿದ್ದಾರೆ.
ಅವಾಗ ಏನಾಗಿತ್ತು ಘಟನೆ? ಹ್ಞೂ
ಓಡಿ ಹೋಗುವಾಗ ಯಾರೋ ಒಂದು ಕಲ್ಲು ಬಿಸಾಡಿದರು, ಅವರು ಅದನ್ನು ಬಿಟ್ಟು ಓಡಿ ಹೋದರು. ಸರಿ.
ಸರ್, ಈಗ ಎಂಟ್ರೆನ್ಸ್ ಅಲ್ಲಿ ಕ್ಯಾಮರಾ ಕೂಡ ಇಲ್ಲ, ಅದು ಯಾಕೆ ಅಳವಡಿಸಿಲ್ಲ ಬ್ಯಾಂಕ್
ಎಂಟ್ರೆನ್ಸ್ ಉಂಟಲ್ಲ ಸರ್, ಕ್ಯಾಮರಾ ಉಂಟಲ್ಲಿ ಹೊರಗಡೆ ಉಂಟು ಒಂದು ಕ್ಯಾಮರಾ ಉಂಟುಂಟು. ಹಾಂ, ಹೌದಾ?
ಎಂಟ್ರೆನ್ಸ್ ಅಲ್ಲಿ ಎಂಟ್ರಿ ಆಗುವಾಗ?
ಹಾಂ ಹಾಂ, ಅಲ್ಲಿ ಕ್ಯಾಮರಾ ಎರಡು ಎರಡು ಕ್ಯಾಮರಾ ಉಂಟು ಅದರಲ್ಲಿ.
ಈಗ ಭದ್ರತಾ ವೈಫಲ್ಯವೇ ಇದಕ್ಕೆ ಕಾರಣ ಅನ್ನೋದು ಕೂಡ ಒಂದು ಆರೋಪ ಇದೆ.
ಅಲ್ಲ, ಭದ್ರತಾ ವೈಫಲ್ಯ ಅಲ್ಲ, ಇದು ಮೈನ್ ಕಾರಣ. ಇದು ಶುಕ್ರವಾರ ದಿವಸ ನಮಾಜ್ ಟೈಮ್, ಆ ಸಮಯದಲ್ಲಿ ಯಾರು ಇಲ್ಲ ಇಲ್ಲಿ, ಅದನ್ನೇ ನೋಡಿಕೊಂಡು ಬಂದದ್ದು ಅಷ್ಟೇ.
ಅಲ್ಲ, ಬ್ಯಾಂಕಿಗೆ ಅಂತ ಹೇಳಿ ಒಂದು ಭದ್ರತೆ ಇರುತ್ತಲ್ಲ, ಅದು ಇಲ್ಲ ಅಂತ.
ಉಂಟು ಸರ್ ಎಲ್ಲ ನೋಡಿ, ಒಬ್ಬರು ಗನ್ ಹಿಡ್ಕೊಂಡು ಚೂರಿ ಹಿಡ್ಕೊಂಡು ಬಂದರೆ ಎಷ್ಟು ಭದ್ರತೆ ಇದ್ದರು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಗನ್ನು ತೋರಿಸಿದರೆ ಯಾರೂ ಹೆದರ್ತಾರೆ ಅಷ್ಟೇ.
ಅಲ್ಲ, ಈಗ ಎಲ್ಲ ಬ್ಯಾಂಕ್ಗಳಲ್ಲೂ
ಈಗ ಈ ಐದು ವರ್ಷಗಳ ಐದು ಆರು ವರ್ಷಗಳ ಹಿಂದೆ ಇದೇ ತರ ಆಗಿ ಎಂಟು ವರ್ಷದ ಮೊದಲು ಅವಾಗ ಎಷ್ಟು ಹಣ ಹೋಗಿದೆ?
ಎಂಟು ವರ್ಷ ಮೊದಲು, ಎಂಟು ವರ್ಷ ಮೊದಲು. ಹಾಂ ಹಾಂ ಹೋಗಲಿಲ್ಲ, ಏನು ಹೋಗಲಿಲ್ಲ ಆ ಟೈಮಲ್ಲಿ, ಅವರು ಬಿಟ್ಟು ಓಡಿ ಹೋಗಿದ್ದಾರೆ.
ಜನರು ಕಲ್ಲು ಹೊಡೆದಕ್ಕೆ ಓಡೋದು.
ಹಾಂ, ಕ ಜನರು ಕಳ್ಳು ಹೊಡೆಯುವಾಗ ಅದನ್ನು ಬಿಟ್ಟು ಓಡಿ ಹೋದರು ಅಷ್ಟೇ.
ಅದರಲ್ಲಿ ಅದರಲ್ಲಿ ಆಕ್ಚುಲಿ ಬ್ಯಾಂಕಿನ ಸಿಬ್ಬಂದಿಗಳೇ ಶಾಮೀಲಾಗಿದ್ದಾರೆ.
ಸಿಬ್ಬಂದಿಗಳಿಲ್ಲ ಅದರಲ್ಲಿ, ಸಿಬ್ಬಂದಿಗಳು ಅದರಲ್ಲಿ ಇಲ್ಲ. ನಮ್ಮ ಅವರು ಡೈರೆಕ್ಟರ್ ಅವರ ಗಂಡ ಸ್ವಲ್ಪ ಅದರಲ್ಲಿದ್ದರು ಅಷ್ಟೇ. ಹಾಂ, ಈಗ ಅದು ಕೇಸ್ ನಡೀತಾ ಉಂಟು ಈಗ.
ಅವರೇ ಅವರು ಅದರ.
ಈ ಪ್ರಕರಣದಲ್ಲಿ ಯಾರ ಹತ್ರ ಆದ್ರೂ ನಿಮ್ಗೆ ಅನುಮಾನ ಇದೆಯಾ?
ಇಲ್ಲ, ನನಗೆ ಇದರಲ್ಲಿ ಯಾವುದು ಅನುಮಾನ ಇಷ್ಟ ತನಕ ಇಲ್ಲ, ಇನ್ನು ನೋಡಬೇಕು.
ಸಿಬ್ಬಂದಿಗಳ ಫೋನಿದ್ದು ಕರೆ ಲಿಸ್ಟ್ ಏನಾದ್ರು ಸಿಕ್ಕಿತ್ತು?
ಯಾರು
ಸಿಬ್ಬಂದಿಗಳದ್ದು ಕರೆ ಎಲ್ಲ ಈ ಟೈಮಲ್ಲಿ ಹೋದ್ರೆ
ಅದು ನೋಡಿ ನೋಡಬೇಕಷ್ಟೇ ಇನ್ನು ಆ ಕರೆ.
ಆ ಡೈರೆಕ್ಟರ್ನ
ನಿಮ್ಮ ಹೆಸರು ಹೇಳಿ ಸರ್, ನಿಮ್ಮ ಹೆಸರು?
ಹ್ಞೂ, ಕೃಷ್ಣ ಶೆಟ್ಟಿ ಅಂತೇಳಿ.
ಅಲ್ಲ, ಈಗ ಸಿ ಸಿ ಕ್ಯಾಮರಾವನ್ನು ಪರಿಶೀಲನೆ
ಹಿಂದಿನವರು ಮತ್ತೆ ರಿಎಂಟ್ರಿ ಸಿಗ್ಬೋದಾ?
ಹಾಂ,
ಮಾಡುವಾಗಲೇ ಈ ತರ ಘಟನೆ ಆಗಿದೆ, ಅದು ಎಲ್ರಿಗೂ ಅನುಮಾನ ಮೂಡಿಸಲ್ಲ, ಏನ್ ಹೇಳ್ತೀರಿ?
ಸಿಗ್ಲಿಲ್ಲ ಅಂತ.
ಹೌದು ಸರಿ, ಅದು ಅನುಮಾನ ಬರುವುದು ಸಹಜ, ಆದರೆ ಅದು ಆ ಟೈಮಲ್ಲಿ ಬಂತು, ಅದು ಏನು ಮಾಡಲಿಕ್ಕೆ ಆಗುದಿಲ್ಲ ಅದಕ್ಕೆ.
ಮತ್ತೆ ಅವರು
ಕೋ ಇನ್ಸಿಡೆಂಟ್ ಅಂತ ಹೇಳ್ತೀವಿ
ಹೌದೇ?
ಸರಿ
ಅಕ್ಕಸಾಲಿಗರು ಇದನ್ನು ಓಪನ್ ಮಾಡಿ ಇಟ್ಟಿದ್ರ?
ಇಲ್ಲ ಇಲ್ಲ, ಅಕ್ಕಸಾಲಿಗರು ಓಪನ್ ಮಾಡೋದಲ್ಲ, ಬೆಳಿಗ್ಗೆ ಬಂದು ಓಪನ್ ಮಾಡ್ತಾರೆ, ಕಸ್ಟಮರ್ ಬರುವಾಗ ತೆಗಿತಾರೆ. ಆ ಟೈಮಲ್ಲಿ ನಡೆದ ಘಟನೆ ಇದು.
ಸರಿ, ಎಂಟು ವರ್ಷದ ಹಿಂದಿನ ಅದೇ ವ್ಯಕ್ತಿ ಮಾಡಿರುವ ಸಾಧ್ಯತೆ ಇದೆಯಾ?
ಅದೇ ನೋಡಬೇಕು ಅದನ್ನು. ನನಗೆ ಆ ಥರದಲ್ಲಿ ಏನು ಡೌಟ್ ಬರುವುದಿಲ್ಲ, ಆದರೂ ನೋಡಬೇಕು ಅದು. ಇನ್ನು ಇನ್ನು ಎರಡು ಮೂರು ದಿವಸದಲ್ಲಿ ಗೊತ್ತಾಗ್ಬೋದು.
ಸರ್. ಇನ್ನು ಇವಾಗ ಇನ್ನೇನು ಪ್ರಿಕಾಷನ್
ಡಿಪಾರ್ಟ್ಮೆಂಟ್ನವ್ರು ಹೇಳಿದ್ದಾರೆ, ಒಂದು ನೀವು ಏನು ಹೆದರೋದು ಬೇಡ, ನಿಮಗೆ ಸ ನಾವು ಸರಿಯಾಗಿ ಅದನ್ನು ತನಿಖೆ ಹೀಗೆ ಡೈರೆಕ್ಟರ್ ಅವತ್ತೇ ನಾವು ಅವರನ್ನು ಬಿಟ್ಟಿದ್ದೇವೆ.
ಈಗ ಅವರ ಹೆಂಡತಿ ಹೆಂಡತಿ ಡೈರೆಕ್ಟರ್ ಆಗಿದ್ದಾರಾ? ಸರಿ ಸರ್.
ಸರ್ ಇನ್ನೇನು ಪ್ರಿಕಾಷನ್ ತಗೊಳ್ತೀರಾ ಅಂತ?
ಏನು
ಇವಾಗ ಆಗಿದೆ, ಮತ್ತೆ ಘ- ಘಟನೆ ಆಗಿದೆ, ಇನ್ನು ಮುಂದೆ ಆಗದಾಗ ಏನ್
ಹಾಂ,
ಮುಂದೆ ಭದ್ರತೆ ವ್ಯವಸ್ಥೆ.
ಮಾಡ್ತೀರಿ?
ಇನ್ನು ಮುಂದೆ ಸು ಇದು ಅಂದರೆ ಇದು ಇಲ್ಲಿ ಶುಕ್ರವಾರ ದಿವಸ ಒಂದು ದಿವಸ ನಾವು ಭದ್ರತೆ ಮಾಡುವಂಥ ವ್ಯವಸ್ಥೆಯನ್ನು ಈಗ ಮಾತಾಡಿದ್ದೇವೆ. ಮತ್ತು ಫುಲ್ ಡೇ ಭದ್ರತೆ ಕೊಡುವಂಥ ವ್ಯವಸ್ಥೆಯನ್ನು ಸಹ ಮಾತಾಡಿದ್ದೇವೆ ನಾವು.
ಆಯ್ತು.
ಯಾರು ಅವರು ಹಿಂದಿ ಮತ್ತು ಕನ್ನಡ.